ಎಲ್ರಿಗೂ ನಮಸ್ಕಾರ ಫಸ್ಟ್ ಆಫ್ ಆಲ್ ಇವತ್ತು ಇಲ್ಲಿ ಮೊದಲನೇ ಪ್ರೆಸ್ ಮೀಟ್ ಫೋಟೋ ಸಿನಿಮಾದು ಇಡೀ ತಂಡ ಪ್ರೆಸ್ ಆ್ಯಂಡ್ ಮೀಡಿಯಾ ಮುಂದೆ ಬರ್ತಾ ಇರೋಂಥದ್ದು ಸೊ ತುಂಬ ಖುಷಿ ಆಗ್ತಿದೆ ಎಲ್ಲರನ್ನು ನೋಡಿ ಆ್ಯಂಡ್ ಟೀಸರ್ಗೆ ಟ್ರೇಲರ್ಗೆ ತುಂಬ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ ತುಂಬಾ ತುಂಬ ಖುಷಿ ಆಗುತ್ತೆ ಯಾಕಂದರೆ ಪುನೀತ್ ಸರ್ ಪ್ರೊಡಕ್ಷನಲ್ಲಿ ಅಲ್ಲಿ ಪುನೀತ್ ಸರ್ ಜೊತೆ ವರ್ಕ್ ಮಾಡಬೇಕು ಆಸೆ ಎಷ್ಟಿತ್ತು ಅವ್ರ ಸಿನಿಮಾದ ಐ ಮೀನ್ ಅವ್ರ ಪ್ರೊಡಕ್ಷನ್ ಅಲ್ಲಿ ಬರ್ತಾ ಸಿನಿಮಾಗಳು ತುಂಬಾ ಇಂಟ್ರೆಸ್ಟಿಂಗ್ ಆಗಿತ್ತು ವೆನ್ ಐ ಹರ್ಡ್ ಓಟೋ ಸ್ಕ್ರಿಪ್ಟ್ ಫಸ್ಟ್ ಥಿಂಗ್ ನನಗೆ ಫಸ್ಟ್ ಓಟು ಮಾಡಬೇಕು ಅಂತ ಅನ್ಕೊಂಡಿದ್ದು ಫಸ್ಟ್ ಕೇಳಿದ ತಕ್ಷಣ ಪ್ರೊಡಕ್ಷನ್ ಇಂದ ಪ್ರೊಡ್ಯೂಸ್ ಆಗ್ತಿದೆ ಅಂತ ತಕ್ಷಣ ಐ ವಾಸ್ ಸೂಪರ್ ಎಕ್ಸೈಟೆಡ್ ಬಿಕಾಸ್ ತುಂಬಾ ಒಳ್ಳೊಳ್ಳೆ ಸಿನಿಮಾಗಳು ಇದು ಹತ್ತನೇ ಸಿನಿಮಾ ಬಟ್ ತುಂಬಾ ಒಳ್ಳೊಳ್ಳೆ ಸಿನಿಮಾಗಳು ಒಳ್ಳೊಳ್ಳೆ ಸ್ಕ್ರಿಪ್ಟ್ ಕಾಂಟೆಂಟ್ ಪಿ ಆರ್ ಕೆ ಪ್ರೊಡಕ್ಷನ್ ಇಂದ ಪ್ರೊಡ್ಯೂಸ್ ಆಗಿರುವಂಥದ್ದು ಒಳ್ಳೊಳ್ಳೆ ಸಿನಿಮಾಗಳು ಬಂದಿದೆ सो ई वाज वेरी क्लीन आई मै बी अप्रोच्ड रीजन टू टू इंटरेस्टेड प्रोडक्शन अंतर अटीटली तुम सपर्चुनिटी वेटिंग फॉर दैट वन पर्टिक्युर्क्रिप्ट सिमल में एस्पेशली कमर्शियल सिलाम ಇವೆಲ್ಲದರೊಳಗು ಕಾಣಿಸ್ಕೊಂಡಿದೆ ಇಷ್ಟು ದಿನ ಪರ್ಫಾರ್ಮೆನ್ಸ್ ಮಾಡಿರೋಂಥ ಸಿನಿಮಾಗಳು ಮಾಡಿಲ್ಲ ಅಂತ ಅಲ್ಲ ಬಟ್ ಔಟ್ ಆಫ್ ಪರ್ಫಾರ್ಮೆನ್ಸ್ ರೋಲಲ್ಲಿ ಮಾಡಬೇಕು ಕಾಣಿಸ್ಕೊಳ್ಬೇಕು ಅನ್ನೋ ಒಂದು ಹೆಚ್ಚು ಇಂಟ್ರೆಸ್ಟ್ ಇತ್ತು ಸೊ ಆ ಟೈಮಲ್ಲಿ ಬಂದಂಥ ಸ್ಕ್ರಿಪ್ಟ್ ಓಟು ರಾಧಾಕೃಷ್ಣ ಸರ್ ಅವರೇ ನನಗೆ ಈ ಒಂದು ಪ್ರಾಜೆಕ್ಟ್ಗೆ ಅಪ್ರೋಚ್ ಮಾಡಿದಂಥದ್ದು ಸೊ ಸ್ಕ್ರಿಪ್ಟ್ ನಾನು ಎಂಟೈರ್ ಸ್ಕ್ರಿಪ್ಟ್ ಓದಿದೆ ಆ್ಯಂಡ್ ಐ ವಾಸ್ ಸೂಪರ್ ಎಕ್ಸೈಟೆಡ್ ಈ ಥರ ಯಾವತ್ತೂ ನನಗನ್ಸಿರಲಿಲ್ಲ ಈ ಸ್ಕ್ರಿಪ್ಟ್ ಓದಿದ್ಮೇಲೆ ಇದು ಬೇರೆ ಯಾರು ಮಾಡಬಾರ್ದು ನಾನು ನಾನೇ ಮಾಡಬೇಕು ಅಂತ ಅನ್ನಿಸ್ತು ಶ್ರದ್ಧಾ ರೋಲ್ ಅಷ್ಟು ಇಂಟೆನ್ಸ್ ಆ್ಯಂಡ್ ಬ್ಯೂಟಿಫುಲ್ ಆಗಿರುವಂಥ ಒಂದು ರೋಲ್ ಡಾಕ್ಟರ್ ಪಾತ್ರ ಐ ಆಲ್ವೇಸ್ ವಾಂಟೆಡ್ ಟು ಬಿ ಡಾಕ್ಟರ್ ಚಿಕ್ ವಯಸ್ಸಿನಲ್ಲಿ ಬಟ್ ಆಗಿಲ್ಲ ಆಕ್ಟರ್ ಆಗಿದ್ದೀನಿ ಇವಾಗ ರೋಲ್ ಮಾಡುವಂತ ಒಂದು ಅವಕಾಶ ಸೊ ಆ್ಯಂಡ್ ಸೂಪರ್ ಸೂಪರ್ ಗ್ಲಾಡ್ ಶ್ರದ್ಧಾ ರೋಲ್ ಮಾಡಿದಂಥದ್ದು ಆ್ಯಂಡ್ ಥ್ಯಾಂಕ್ಸ್ ಟು ಡೈರೆಕ್ಟರ್ಸ್ ರಾಘವ್ ಅಂಡ್ ಪ್ರಶಾಂತ್ ಫಾರ್ ಮೇಕಿಂಗ್ ಮೀ ಶ್ರದ್ಧಾ ಆ್ಯಂಡ್ ಬಿಲೀವಿಂಗ್ ಇನ್ ಮೀ ಆ್ಯಂಡ್ ಎವ್ರಿ ನಾವ್ ನಾನು ಅವ್ರನ್ನ ಕೇಳ್ತಾನೇ ಇದ್ದೆ ವೈ ಮೀ ವೈ ಮೀ ಯಾರು ಈ ಥರ ದೃಷ್ಟಿಯಲ್ಲಿ ಪ್ರಾಬ್ಲಿ ನೋಡ ನೋಡ್ಲಿರ್ಲಿಕ್ಕಿಲ್ಲ ಅಂಡ್ ದೇ ಆರ್ ಆಲ್ವೇಸ್ ಲೈಕ್ ಲುಕ್ಸ್ ಅದು ಇರ್ಬಿಟ್ಟು ಇಟ್ ವಾಸ್ ಮೋಸ್ಟ್ಲಿ ಅಬೌಟ್ ದ ಪರ್ಫಾರ್ಮೆನ್ಸಸ್ ನೋಡ್ತಾ ಇದ್ದು ಆ್ಯಂಡ್ ಕಮರ್ಷಿಯಲ್ ಸಿನಿಮಾಗಳಲ್ಲಿ ಕಾಣಿಸ್ಕೊಂಡಿದ್ದೆ ಅಂಡ್ ಅದನ್ನ ಜನ ಮೆಚ್ಚುಗೆ ಪಡಿಸಿದ್ರು ಬಟ್ ಔಟ್ ಅಂಡ್ ಔಟ್ ಪರ್ಫಾರ್ಮೆನ್ಸ್ ರೋಲ್ ಅಂತ ಫಸ್ಟ್ ಟೈಮ್ ಇದು ಬರ್ತಿದ್ ಬಂದಿದ್ದು ಅಂಡ್ ಈ ಒಂದು ಪಾಯಿಂಟ್ ಆಫ್ ಟೈಮ್ ಅಲ್ಲಿ ನಾನು ಈ ತರದ ಸಿನ್ಮಾ ತುಂಬಾನೇ ಅವಶ್ಯಕತೆ ಅಂತ ಹೇಳ್ತೀನಿ ಸೊ ಐ ಆಮ್ ವೆರಿ ವೆರಿ ಗ್ಲಾಡ್ ಈ ಒಂದು ಪಾತ್ರ ನನಗೆ ಸಿಕ್ಕಿದ್ದಕ್ಕೆ ಟೋಟಲ್ ಎಕ್ಸ್ಪೀರಿಯನ್ಸ್ ಆಫ್ ಶೂಟಿಂಗ್ ಓಟು ವಾಸ್ ಅಮೇಝಿಂಗ್ ಟು ಬಿ ಟಾಕಿಂಗ್ ಬೌಟ್ ದೀಸ್ ಡೈರೆಕ್ಟರ್ಸ್ ನಾನು ಅನ್ಕೊಂತಿದ್ದೆ ಎಲ್ಲ ಸಿನಿಮಾಗಳಲ್ಲಿ ಡೈರೆಕ್ಟರ್ ಇರ್ತಾರೆ ಗುಡ್ ಡೈರೆಕ್ಟರ್ಸ್ ಇದು ಒಂದು ಎಕ್ಸ್ಪೀರಿಯನ್ಸ್ ಡೈರೆಕ್ಟರ್ಸ್ ಬಟ್ ಇಬ್ರು ಆ್ಯಂಡ್ ಹೇಗಿರುತ್ತೆ ಅಂತ ಅಂದ್ಬಿಟ್ಟು ಡೈರೆಕ್ಟರ್ಸ್ ಅಂದರೆ ಅವ್ರದೇ ಒಂದು ವಿಷನ್ ಇರುತ್ತೆ ಒಬ್ಬರು ಹೇಳ್ದಂಗೆ ಯೂಶ್ವಲಿ ಸಿನಿಮಾ ಎಲ್ಲ ಕೆಲಸಗಳು ನಡೆಯುವಂಥದ್ದು ಬಟ್ ಇಬ್ಬರು ಇರ್ಬೇಕಾದ್ರೆ ಹೇಗಿರುತ್ತೆ ಅನ್ನೋ ಒಂದು ಕುತೂಹಲ ನನಗಿತ್ತು ಬಟ್ ಟು ಬಿ ವೆರಿ ಆನೆಸ್ಟ್ ಒಂದಿನೂ ಅವರಿಬ್ರು ಮಧ್ಯೆ ಜಗಳನೋ ಅಥವಾ ಯಾವುದೇ ರೀತಿಯಾದ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಐ ನೆವರ್ ಸಾ ದ್ಯಾಟ್ ಸೊ ಐ ಥಿಂಕ್ ದಟ್ ವಾಸ್ ಒನ್ ಅಮೇಸಿಂಗ್ ಥಿಂಗ್ ತುಂಬ ಒಳ್ಳೆ ಅನ್ಯೋನ್ಯವಾಗಿ ಸಂಸಾರ ಮಾಡ್ತಾರಲ್ಲ ಹಾಗೆ ಇಬ್ರು ಸೆಟಲಿ ವರ್ಕಿಂಗ್ ಆ್ಯಂಡ್ ಇಟ್ ವಾಸ್ ಲವ್ಲಿ ವರ್ಕಿಂಗ್ ವಿತ್ ಬೋತ್ ಆಫ್ ಲಾಡ್ ಆಫ್ ಥಿಂಗ್ಸ್ ಥ್ಯಾಂಕ್ ಯು ಅಶ್ವಿನಿ ಮ್ಯಾಮ್ ಐ ಥಿಂಕ್ ಜಾಸ್ತಿ ಮಾತಾಡಲ್ಲ ಬಟ್ ಶಿ ಶಿ ಇಸ್ ಸೋ ಸೆನ್ಸಿಬಲ್ ಅಬೌಟ್ ದ ಕಾಂಟೆಂಟ್ ಅಂಡ್ ಈಗಿನ ಸಿನಿಮಾಗಳ ಬಗ್ಗೆ ಸೊ ಈ ಥರದೊಂದು ಐ ಡೋನ್ ನಾಟ್ ವಾಂಟ್ ಟು ಕಾಲ್ ಇಟ್ ಅ ವುಮೆನ್ ಸೆಂಟ್ರಿಕ್ ಆರ್ ವುಮೆನ್ ಓರಿಯೆಂಟೆಡ್ ಸಿನಿಮಾ ದಿಸ್ ಇಸ್ ನಾಟ್ ಲೈಕ್ ದಟ್ ಬಟ್ ಒಂದು ತುಂಬಾ ಪ್ರಾಮುಖ್ಯತೆ ಇರುವಂಥ ಒಂದು ಪಾತ್ರ ಈ ಒಂದು ಶ್ರದ್ಧಾ ಕ್ಯಾರೆಕ್ಟರ್ಗೆ ಸೊ ಈ ರೀತಿಯಾದ ಪಾತ್ರ i cinema uh, choose beko and adu probably puneet production alli sadhya and shree is doing that continuing that beautiful work Pusev had started so so glad and uh, it was lovely working for prk ma'am and ravina av first time work made and, uh, and, uh, and, uh, and, uh, and experience we had I the yade difference agli ಪ್ರಾಬ್ಲಮ್ಸ್ ಇರಲಿಲ್ಲ ಇಟ್ ವಾಸ್ ಸೋ ಸ್ಮೂತ್ ಆ್ಯಂಡ್ ನೈಸ್ ಅವ್ರ ಪರ್ಸ್ನಾಲಿಟಿ ಇದ್ದಂಗೆ ಇಟ್ ಇಸ್ ವೆರಿ ಸಿಂಪಲ್ ಆ್ಯಂಡ್ ನೈಸ್ ಇಸ್ ಲವ್ಲಿ ವರ್ಕಿಂಗ್ ವಿತ್ ಯೂ ಆಲ್ಸೋ ಆ್ಯಂಡ್ ಎಂಟೈಯರ್ ಟೀಮ್ ಆಫ್ ಓಟು ಇಟ್ ವಾಸ್ ಒನ್ ವಂಡರ್ಫುಲ್ ಎಕ್ಸ್ಪೀರಿಯನ್ಸ್ ಪುನೀತ್ ಅವರಲ್ಲಿದ್ದಾರೆ ಆ್ಯಂಡ್ ಸಿರಿಯ ಅವರು ಐ ಥಿಂಕ್ ಮೆನಿ ಆ್ಯಕ್ಟರ್ಸ್ ಪ್ರಕಾಶ್ ಬೆಲ್ವಾಡಿ ಸರ್ ದೇವರ್ ಮೆನಿ ಆ್ಯಕ್ಟರ್ಸ್ ವರ್ಕ್ ವಿತ್ ಆ್ಯಂಡ್ ಎಲ್ಲರ ಕ್ಯಾರೆಕ್ಟರ್ಸ್ ತುಂಬಾ ಆಪ್ ಆಗಿದೆ ಆ್ಯಂಡ್ ಇಟ್ ಕಮ್ಸ್ ಕಮ್ಸ್ ಔಟ್ ಆಸ್ ಅ ವೆರಿ ಡಿಫ್ರೆಂಟ್ ಸಿನಿಮಾ ಟ್ರೇಲರ್ ನೋಡಿದ್ರೆ ಅನಿಸುತ್ತೆ ಏನೂ ಬಿಟ್ಕೊಟ್ಟಿಲ್ಲ ಅದನ್ನು ಸಿನಿಮಾ ಥಿಯೇಟ್ರಿಗೆ ಬಂದು ನೋಡಬೇಕು ಅಂತ ಸೊ ಹೋಪ್ಫುಲಿ ನಿಮ್ಮೆಲ್ಲರಿಗೂ ಇದು ಈ ಈ ರೀತಿಯಾದ ಹೊಸ ಕಂಟೆಂಟ್ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಕನ್ನಡ ಸಿನಿಮಾಗಳಲ್ಲಿ ಹೊಸ ರೀತಿಯಾದ ಕಂಟೆಂಟ್ ಯಾವತ್ತೂ ಬಿಟ್ಕೊಟ್ಟಿಲ್ಲ ಜನಗಳಾಗಲಿ ಮೀಡಿಯಾ ಎವ್ರಿಬಡಿ ಹವ್ ಸಪೋರ್ಟೆಡ್ ಸೋ ವೆಲ್ ಸೊ ಈ ಸಿನಿಮಾಗೂ ಕೂಡ ನಿಮ್ಮ ಪ್ರೀತಿ ಹಾರೈಕೆ ನೀವು ಹೇಳಿ ಥ್ಯಾಂಕ್ ಯು